ನಮ್ಗೆ ಯಾವ್ದು ತೊಂದರೆ ಕೊಡೋದಂಗೆ ಆಗಲಿ ಅಂತ ಬೇಡ್ಕೊತೀನಿ ದೇವ್ರ ಹತ್ರ ನಾನಂತೂ. ನಿಜ ಹೇಳ್ತೀನಿ ರೀ, ನೈಂಟಿ ನೈನ್ ಪರ್ಸೆಂಟು ಹುಳ ಅಂತೂ ಅಲ್ಲ.
ಒಂದಾಗತ್ಲೆ ಒಂದು, ಒಂದಾಗತ್ಲೆ ಒಂದು ಸಾಕು
ನಾನು ರೀಸೆಂಟಾಗಿ ಒಂದು ಘಟನೆ ನಡೀತು ಇಲ್ಲಿ ಬಾಜು ಮನೆ ಅಂಟದ ಅಂತ ಹೆದರ್ಕೊಂಬಿಟ್ಟಾಳ್ರಿ.
ನೋಡಿ.
ಏನು ಬರ್ಬೇಕ್ರಿ ಅಂಗಡಿ ಅಂಗಡಿಗೆ ಬಂದಾಳ. ನಾನು ಎದ್ದು ಹೋದೆ. ನಾವು ಅಷ್ಟರೊಳಗೇನೆ ಮ್ಯಾಲೆ ಯಾರೋ ಹೋಗ್ಯಾರ ಅನ್ನೋದು ದೆವ್ವ ಐತೆ ಭೂತ ಐತೆ ಎಲ್ಲ ಸುಳ್ಳಾಗಲಿ, ದೇವ್ರ ಕಣ್ಣಿಗೆ ಬಿಡ್ಬೇಕಂತ, ಮನುಷ್ಯರ ಕಣ್ಣಿಗೆ ಬಿಡ್ಬಾರ್ದಂತ.
ಹ್ಞೂ ನಮ್ಮ ಜೀವನದಾಗ ಏನಾಗತ್ತೈತೆ ಅಂತ ನಮ್ಗೆ ಅರ್ಥ ಆಗೋಲ್ದಾಗೈತೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಹೋಗಲ್ ಬಿಡೋದಕ್ಕೆ ಕಷಾದಾಗ ದೊಡ್ಡದೈತೆ, ಸುಮ್ಮನೆ ಇಟ್ಕೋ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ಇವತ್ತಿನ ಲಾಗು ಈಗ ಟೈಮ್ ಆಗೈತಿ, ಕರೆಕ್ಟ್ ಹತ್ತು ಗಂಟೆ ಆಗೈತ್ರಿ. ನಾನು ಯಜಮಾನ್ರು ಇವತ್ತು ನಾಷ್ಟಕ್ಕೆ ಬರಲಿಲ್ಲ, ಗದ್ದಲ ಐತಿ ನಾ ಬರಲ್ಲ ಅಂತಂದರು. ನಾನು ಎಲ್ರಿಗೂ ಸೇರಿ ನಾಷ್ಟ ಮಾಡಿಬಿಟ್ಟಿದ್ದೆ. ಹೀಗಾಗಿ ಮೊನ್ನೆನೂ ವೇಸ್ಟ್ ಆಗಿತ್ತು. ಅವ್ರು ಬರದೇ ಇದ್ರೆ ನಾಷ್ಟ ಅವ್ರ ಪಾಲಿನ ದಿನ ಹಂಗೆ ವೇಸ್ಟ್ ಆಗತ್ತೈತಿ. ಹಂಗಾಗಿ ಇವತ್ತು ನಾನೇ ಹೋಗಿ ಕೊಟ್ಟು ಬರೋಣ ಅಂತೇಳಿ ತೊಗೊಂಡು ಹೊಂಟೀನಿ. ಈ ಕಡೆ ಡಾಣಿ ಹಾಕೊಂಡಿನ್ರಿ ಒಂದು ಹಳೆಗ. ಇದು ಉಪ್ಪಿಟ್ಟು ಉಪ್ಪಿಟ್ಟು ಮತ್ತು ಅವಲಕ್ಕಿಯಾಗ ಮತ್ತು ಸುಸ್ಲಕ್ಕೆ ಡಾಣಿ ಬೇಕಾ ಅವ್ರಿಗೆ, ಅದು ಇಲ್ಲ ಅಂದ್ರೆ ಅಷ್ಟು ಕಷ್ಟ ತಿನ್ನೋದು. ಹಾಗಾಗಿ ಕಂಪಲ್ಸರಿ ಅವು ಇರಬೇಕು. ಅದಕ್ಕಾಗಿ ಒಂದು ಹಾಡಿಗೆ ಹಾಕೊಂಡು ತೊಗೊಂಡು ಹೊಂಟೀನಿ. ಮೊನ್ನೆ ನಮ್ಮಪ್ಪ ತಂದಿದ್ವು, ಹಾಗೆ ಇದ್ವು ಅವು, ತೊಗೊಂಡು ಹೊಂಟೀನಿ. ಬರೀ ಇವತ್ತಿನ ಲಾಗ್ ಈಗ ಚಾಲೂ ಮಾಡ್ಕೊಂಡೀನಿ. ಏನೆಲ್ಲ ಆಕೈತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರ ಪೂರ್ತಿಯಾಗಿ ನೋಡ್ರಿ. ಮನೆಯಿಂದ ಕೆಲಸ ಎಲ್ಲ ಹಂಗೆ ಬಿಟ್ಟು ಹೊಂಟೀನಿ, ಬಂದ್ ಮಾಡಿದ್ರೆ ಆಯ್ತು ಅಂತೇಳಿ ಅವರು ಬೈದರು. ಹಾಗೆ ಸ್ವಲ್ಪ ನಂದು ಬೇರೆ ಬೇರೆ ಕೆಲಸ ಐತಿ, ನೋಡೋಣ ಅಲ್ಲಿ ಏನೇನು ಮಾಡ್ತೈತೆ ಎಲ್ಲ ತೋರಿಸ್ನಲ್ಲ. ಬಾಯಲ್ಲಿ ಹೇಳೋಕ್ಕಿಂತ ನೋಡೇ ಬಿಡ್ರಿ. ಕದ ರೆಡಿ ಅದಿ? ಕೂಸೊಂದು ಕಚ್ಚಿ ಬಿಡ್ಕೊಂಡು ರೆಡಿ ಆಗೈತೆ. ನಡಿ, ಚಪ್ಪಲ್ ಹಾಕೋ ನಡಿ ಬನ್ನಿ.
ಕಿಂದ ವರ್ಷ ನೋಡ್ತೈತು ಆಮೇಲೆ ಎಲ್ಲಿ ತೋಲೆ
ಶಿಮ್ರಾ ಹುಷಾರಾಗ ಬೇಕಾದ ಕೈ ಹಿಡ್ಕೊ.
ನಂದ ನನ್ನ ಟೈನು.
ನೋಡ್ರಿ, ಈಗ ಬಂದ್ವಿ ಅಂಗಡಿಗೆ.
ಅಂಗಡಿ ಬಂದೆ ರೀ,
ನೀವು ನಾ ಮಾಡಿದ್ರೆ ಇಲ್ಲ ಅಷ್ಟ ಕೊಟ್ನಲ್ಲ, ಇನ್ನೂ ಮಾಡಿಲ್ಲ.
ಮಾಡ್ತೀನಿ. ಎಲ್ಲಿ ಡಬ್ಬಿ
ಹನ್ನೊಂದು ಗಂಟೆ ಆಯ್ತು ಕರೆಕ್ಟ್. ನಾನು ಬಂದಿದ್ದು ಹತ್ತುವರೆಗೆ ಬಂದೀನಿ. ಹನ್ನೊಂದು ಆದ್ರೆ ಇನ್ನೂ ನಾಷ್ಟ ಮಾಡಿಲ್ಲ ಅವ್ರು. ಇಟ್ಕೊಂಡು ನಿಂತಾರ.
ಮತ್ತು ಅಂಜೆ ನಿಮ್ಮನ್ನ ಅಲ್ರಿ, ನೀನು ನಂಗೆ ಐತಿ ಮನ್ಯಾಗ ಕುಂದ್ರಾಗ ಆಗ್ಲಿಲ್ಲ. ಅಂಜೆ ನೀನು ಮುಂಜೆ ಬಂದೆ.
ಹಂಗೇನಿಲ್ಲ, ನಂಗೆ ಅಂಥದ್ಕೆಲ್ಲ ಹೆದರಲ್ಲ ನಾನು. ಹಗ್ಲಕ್ಕೆ ಹೆದರ್ತೀನಿ, ಹಗ್ಲತ್ತು ಏನು ಹೆದರಲ್ಲ.
ಇವತ್ತಿನ ಸ್ಪೆಷಲ್ ಏನಂದ್ರೆ ಶಿಲ್ಪ ಚಾ ಮಾಡ್ತಾರೆ, ನಾನು ನಾಷ್ಟ ಮಾಡ್ತೀನಿ. ಇಲ್ಲಾಂದ್ರೆ ಸುಮ್ಮನೆ ನಾಷ್ಟ ತಿಂತೀನಿ ರೀ, ಮಾಡಂಗಿಲ್ಲ.
ಹಂಗಲ್ರಿ, ನೀವು ಹೇಳ್ದಂಗ ನಾ ಇನ್ನು ಮುಂದೆ ಇಲ್ಲೇ ಬರ್ಬೇಕಂತ. ಅವ್ರ ಜೊತೆಗೆ ಅವ್ರ ಮನೆ ನನಗೆ ಹೆಲ್ಪ್ ಮಾಡ್ತಾರಲ್ಲ ವಿಡಿಯೋ ಮಾಡಕ್ಕೆ, ಅಡುಗೆ ಮಾಡಕ್ಕೆ, ಅದಕ್ಕೆ ಅದಕ್ಕೆ ನೀನು ಇನ್ನು ಮುಂದೆ ನಂಗೆ ಅಂಗಡಿಗೆ ಬಂದು ಹೆಲ್ಪ್ ಮಾಡು ಅಂದಾರ. ಆಮೇಲೆ ಅವ್ರಿಗಿಂತ ಹೆಚ್ಚಿಗೆ ನಿಮ್ಗೆ ಭಾರಿ ತ್ರಾಸ ಆಗೈತಿ ಅವ್ರೊಬ್ರ ಕೆಲಸ ಮಾಡೋದು.
ಎಷ್ಟೋ ಜನ ಕಮೆಂಟ್ ಅದನ್ನ ಹಾಕ್ತಾರಲ್ಲ.
ಹಾಗಾಗಿ ನಿಮ್ಗೆ ಸ್ವಲ್ಪ ಖುಷಿ ಕೊಡೋಣ. ನನ್ನ ಮೇಲೆ ಎಲ್ಲರೂ ಬೈಯೋದು ಅನ್ನೋದ್ರಾಗ ಅದಾರ ಎಲ್ಲರೂ. ಯಾಕಾಗ್ಬಿಡ್ದು ಏನು ದೊಡ್ಡ ಕೆಲಸನೂ ಬಂದು ಇಷ್ಟು ನಿಲ್ಲದೆ.
ಹೌದೌದು, ಯಾವ ದೊಡ್ಡ ಕೆಲಸ ಮಾಡಕತ್ಮೇಲೆ ಗೊತ್ತಾಗುತ್ತೆ.
ಹ್ಞೂ ಆಯ್ತು, ಬಂದು ಒಂದು ಎರಡು ಎರಡು ತಾಸು ನಿಂತು ಹೋಗ್ಬಿಡೋದ್ರಿ.
ನಿಂತು ಹೋಗೋದ್ರಲ್ಲಿ ಕೆಲಸ ಮಾಡ್ಬೇಕು, ನಿಂದಿರ್ತಾ
ಮನೆಗೆ ಬಂದು ಅಡುಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಅವ್ರು. ಆಮೇಲೆ ಮಾಡ್ತೀರಿಲ್ಲ,
ಹೊಸ್ದಾಗಿ ಏನಲ್ಲ ಅಲ್ಲಿ ಮಾಡ್ತಾರೆ
ಮಾಡ್ತಾರೆ ಅಷ್ಟ. ಅದಕ್ಕೆ ಬಂದು ನಾನು ಇವತ್ತು.
ಅಪ್ಪೋ ತಪ್ಪಸ್ ಹಂಗೆ.
ಹ್ಞೂ ಹಾಗಾಗಿ ನೋಡಣ್ರಿ ಏನೇನಾಗುತ್ತೆ, ಎಷ್ಟೊತ್ತವರೆಗೆ ಇರ್ತೀನಿ, ಎಷ್ಟು ಚಹಾ ಕೊಡ್ತೀನಿ, ಏನು ಮಾಡ್ತೀನಿ ಅಂತೇಳಿ.
ಎಷ್ಟು ಮೈ ಮೇಲೆ ಎಲ್ಲಿ ಚಲ್ಕೊಂತೀನಿ.
ಅದು ಹ್ಞೂ ಚೆಲ್ ಕೊಡಲ್ಲ, ಚೆಲ್ಲೋದಿಲ್ಲ, ಮಾಡ್ಕೊತೀನಿ ಅಷ್ಟೆ.
ಹಾಂ, ಇಪ್ಪತ್ತೈದು ರೂಪಾಯಿ.
ನಮ್ಮ ತನ್ಮಯ ಇಟ್ಕೊತಾನ್ರಿ. ತನು ನನಗೆ ಅಲ್ಲೇ ಚಲೋ ಮಮ್ಮಿ ಹೋಗೋಣ ಬಾ, ಮಮ್ಮಿ ಹೋಗೋಣ ಬಾ ರೀ. ಅವನಿಗೆ ಗೊತ್ತಿಲ್ಲ,
ಹಾಂ, ಏನಾಯ್ತು?
ಟಿಫನ್ ಕೊಟ್ಟು ಅಷ್ಟೇ ಬರ್ತಾನ ಮಮ್ಮಿ ಅಂತೇಳಿ ಬಂದಾನ ಅವನೀಗ. ಎಷ್ಟು ಸರಿ ಎಷ್ಟು ಸರಿ ಹೇಳೋಣ ಈಗ, ಹೋಗೋಣ ಹೋಗೋಣ ಅಂತೇಳಿ ಅಲ್ಲೇ ಬಾ ಮಮ್ಮಿ ಹೋಗೋಣ.
ಸರಿ, ಎಷ್ಟು?
ನೀರು ಫಿಲ್ಟರ್ ನೀರು ಇಟ್ಟಾರ. ಹಾ ಇಲ್ಲ, ಇವರು ಫಿಲ್ಟರ್ ನೀರು ಹಿಡ್ದಾರ ಕಂದ, ಹಂಗ ಕೊಟ್ಟಿಲ್ಲ ಅವರು. ಜಾಸ್ತಿ ಬಂದ್ರಿ ಜನ, ಹಂಗಾಗಿ ನಾ ಸೈಡಿಗೆ ಬಂದೆ, ಸರಿನಿ ಅಂತ ಅಂದ್ರು. ಅದು ಹೆಂಗ್ ಗೊತ್ತ್ರಿ, ಒಂದೊಂದು ಸಿಚುವೇಶನ್ ಅವ್ರಿಗೆ ಗೊತ್ತಿರುತ್ತ ಯಾರು ಹೆಂಗ ಅಂತೇಳಿ. ಹಂಗಿದ್ದಾಗ ಮಾತ್ರ ಬಿಡ್ತಾರೆ, ಇಲ್ಲ ಸುಮ್ಮನೆ ಎಲ್ರಿಗೆ ಅಲ್ಲೇ ನಿಲ್ಸಲ್ಲ ನನ್ನ. ನಿಜ ಹೇಳ್ಬೇಕಂದ್ರೆ ಅವ್ರಿಗೆ ನೂರ್ದಾಗ ಒಂದು ಇಪ್ಪತ್ತು ಪರ್ಸೆಂಟ್ ಇಷ್ಟ ಇರಲ್ಲ ಅವ್ರಿಗೆ ನಾ ಅಂಗಡಿ ಬರೋದು ಅದು. ಆದರೂ ನೀವೆಲ್ಲ ಹೇಳ್ತೀರಿ ಅಂತೇಳಿ ಬರೋದು. ಆದ್ರೆ ಈಗೀಗ ನೀವೆಲ್ಲ ಹೇಳೋದು ನೋಡಿ ನಾನು ಕರ್ಸ್ಬೇಕಂತೇಳಿ ಯೋಚನೆ ರೀ ಅವ್ರಿಗೆ. ಹಾಗಾಗಿ ಇವತ್ತು ಬಾ ಅಂತ ಅಂದಿದ್ರು, ಹಾಗಾಗಿ ಬಂದೇನಿ ಇವತ್ತು.
ಏನು ಜಾತಿ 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 ಜಾತಿ.
ಹಾಂ ಹಾಂ ಜಾತ್ರೆ ಜಾತ್ರೆ ಆಗೈತೆ ಅಂತ ನೋಡ್ರಿ ಅಂಗಡಿ ಎಲ್ಲ. ಜಾತ್ರೆ ಜಾತ್ರೆ ಐತನ ಅಂಗಡಿ. ಈ ಕಡೆ ರೈಸ್ ಅಂಗಡಿ ಐತಿ, ಚಾಲು ಇರ್ತೈತಿ.
ಕುಲೋಣ ತೋರಿ ನೀವು ಅದು. ಅಕ್ಕ ಪಕಡ್ ಸರ್ ಸರ್ ನೀವು ಸ್ವಲ್ಪ ಕೈ ಮ್ಯಾಕೆ ಜವಾಬ್ ಬಿಡಂಗಿಲ್ಲ ಅಂದ್ರೆ. ಅಕ್ಕ ಚಾ ಹಾಕ್ದಾಳ, ಬಾಗಿನ ಕೆಲಸ ಮಾಡ್ತಾ. ಮತ್ತು ನಾಷ್ಟಕ್ಕೆ ಊಟಕ್ಕೆ ಬಿಡಕ್ಕೆ ಯಾರು ಮನ್ಯಾಗ ಹೋದಂತ ತಿಂದ್ರ?
ಆಯ್ತಾ ಬರೋಣ ಬರೋಣ
ಹಾಂ ಹಾಂ, ಒಂದು ದಿವ್ಸ ಬಂದು ಹೋದಂಗಲ್ಲ, ದಿನ ಬರ್ಬೇಕು.
ಬಂದ್ ಮಧ್ಯಾಹ್ನ ನಾವೀಗ ಅಡಿಗೆ ಮಾಡಕ್ ಹೆಲ್ಪ್ ಮಾಡ್ರಿ, ನಾ ಈಗ
ಇದು ಕುದಿಯಾತೈತೆ ನೋಡಿ, ಸಣ್ಣ ಮಾಡಿರಿ. ಏನತ್ತ? ಹಾಂ, ಇಲ್ಲ
ಮನೆಗೆ ಬಂದು ಅಡಿಗೆಗೆ ಹೆಲ್ಪ್ ಮಾಡ್ರಿ, ನಾ ಇಷ್ಟು ಬರ್ತೀನಿ.
ಆಟ ಮಾಡತ್ತೀನಿ ಯಾವಾಗಲೂ ಎಂಟು ವರ್ಷ ಆತ ಅಡಿಗೆ ಹೆಲ್ಪ್ ಮಾಡೋದು.
ಸಣ್ಣ ಇಷ್ಟ ಇದು
ಕುದಿಯ ಕುದಿಲಿ ಕುದಿಲಿ, ಎಷ್ಟು ಕುದಿತೈತೆ ಅಷ್ಟು ರುಚಿ ಟೇಸ್ಟ್ ಬರ್ತೈತೆ. ರೊಕ್ಕ ಹತ್ತು ರೂಪಾಯಿ ಕೊಡ ಅನ್ನರಿಗೆ ಒಂದು. ಹಾಂ ಆಯ್ತಣ್ಣ, ಇರೊಂದು ಪೇಪರ್ ಕಪ್ನ ಚಾ ಕೊಡು. ಹೆಂಗೆ ಶಿಲ್ಪ ಕೆಲಸ ಹೆಂಗೆ ಮಾಡ್ದ ನಿಂತಿ ಅಂತ ನೆನಪು ಬಂದ ನೋಡ್ಕೊಂಡು ಕುಂದ್ರುದು. ಕೈಯಾಗ ಹಾಕಲ್ಲ ಮೇಲ್ಗಡೆ. ಹ್ಞೂ
ಉಗುರ್ಗೆ ಉಗುರ್ಗೆ ಬಿಸಿ ಆಗ್ತೈತಿ, ಅಭ್ಯಾಸ ಆಗ್ಬಿಟ್ಟೈತಲ್ಲ.
ಹ್ಞೂ ಮತ್ತೆ ಊರು ಬಿಸಿದಾಗತ್ತೆ ಅಂತಂದ್ರೆ ಗಟ್ಟಿ ಹಿಡಿಬೇಕಂತ ಚಮಚನ ಕಲ್ಕೋಬೇಕು.
ಇಲ್ಲ ಸ್ಪೂನ್ ಬಿಗಿನ ಹಿಡಿತೀನಿ, ಇದ್ರದ್ದು ಬಿಸಿ ಇರುತ್ತಲ್ಲ ಚಾ.
ಮನ್ಯಾಗ ಒಂದು ಕೂದಲ ಸ್ಟೇಜ್ ತಗೊಂಬಂದ್ರೆ ಹೆಂಗೆ ಓದಿರ್ತಿರ್ತಿ?
ನಾವು ಮನ್ಯಾಗ ಚಾನ ಕಾಸಿ ಸ್ವಲ್ಪ ಹೊತ್ತು ಹೊಗೆ ಎಲ್ಲ ಬಿಸಿ ಎಲ್ಲ ಸ್ವಲ್ಪ ಮೀಡಿಯಮ್ ಆಗೋರ್ಗೆ ಬಿಟ್ಟು ಕುಡಿತೀವಿ.
ಹ್ಞೂ ಇವು ಬಿಸಿನೀರು ಇರ್ತಾವೆ, ಇದು ಗಮನ ಇರ್ಬೇಕು.
ಇವು ಎನಿ ಟೈಮ್ ಉರಿತಾನೆ ಇರ್ತೈತಿ. ಮತ್ತೆ ಇದು ಬಿಸಿ ಇರುತ್ತೆ ನೀರು, ಕಪ್ಪ ಹಾಕಿ
ಹಾಂ ಹ್ಞೂ
ಫುಲ್ ಹೈಜೀನ್ ಇರುತ್ತೆ. ಆದ್ರೆ ಭಾಳ ಡೇಂಜರ್ ಐತಿ, ನಾನು ಮಾಡಕ್ಕೆಲ್ಲ.
ಅಲ್ಲ. ಹ್ಞೂ
ಯಾಕಂದ್ರೆ ನಾನು ಸುಮಾರು ಕರ್ಕೊಂಡೋಗಿರ್ತಾರೆ ಇವ್ರು ಎಲ್ಲಿ ಬೇಕಲ್ಲ ಟೀ ಬೇಕನ್ನೋದಕ್ಕೆ ಬೇರೆ ಬೇರೆ ಹೋಟೆಲಾಗೆಲ್ಲ.
ಹ್ಞೂ
ಇಷ್ಟು ಈ ಥರ ಹೈಜೀನ್ ಯಾರು ಮಾಡೋದೇ ಇಲ್ಲ. ಟೀ ಟೀ ಸ್ಟಾಲು ಟೀನ ಕಪ್ಸ್ನ ಚೆನ್ನಾಗಿ ಕ್ಲೀನ್ ಮಾಡೋದು.
ಹಾಂ ಹಾಂ
ಈ ಬಿಸಿ ಬಿಸಿ ನೀರ ಕುದಿಸಿ ತೊಳೆದಿರ್ತಾರೆ ಅವ್ರು.
ಬಡ ಬಡ ಕೆಲಸ ಮಾಡ್ರಿ.
ಮನೆಗೆ ಹೋಗ್ಬಿಡ್ತೀವಿ ನಾವು, ಅನ್ಕೊಂಡು ನಾವು ಅನ್ಕೊಂಡು ಮನೆಗೆ ಹೋಗ್ಬಿಡ್ತೀವಿ.
ಹಾಂ ನೋಡ ಕೆಲಸ ಮಾಡೋಣ ಅವ್ರ ಚಾ ಕೂಡ ಆಗತ್ರಿ ಅಂತಾರ ನಿಮ್ಮ ತಂಗ್ಯಾರ. ಹಾಂ ಹಾಂ ಕೆಲಸ ಮಾಡೋಣ ಬರೀ ಚಾ ಕುಡಿದು ಚಾ ಕುಡಿದತ್ತ. ಹಾಂ ಮಾಲಕ್ರ ಹೇಳ್ರಿ ಮಾಲಕ್ರ. ಹಿಂಗಿತ್ರಿ ಟೈಮ್ ಒಂದು ಗಂಟೆ ಆತು. ಅಡುಗೆ ಯಾರು ಮಾಡ್ತಾರ?
ನಾವು ಹೋಗ್ತೀನಿ ತೋಯಿ.
ಓಕೆ ನಡ್ಕೊಂತ ಹೋಗಿ ಬಿಸಿಲು ಐತೆ ನಾವು
ನಡ್ಕೊಂಡು ಹೋಗೋಣ. ಹ್ಞೂ ಅಲ್ಲಂತ ನಡ್ಕೊಂತ ಬರಕ್.
ವಲ್ಲಂತ. ಹ್ಞೂ
ಸ್ನೇಹಿತರೆ ಬಂದೀವ್ರಿ ಅಂಗಡಿಯಿಂದ ಮನೆಗೆ. ಇಲ್ಲಿ ಕುಂದಿರ್ತೆ.
ನಾನು ಮಾಡ್ತೀನಿ.
ಈಗ ಬಂದ್ವಿ ಅಂಗಡಿಯಿಂದ. ಈಗ ಅಡುಗೆ ಮಾಡಬೇಕು. ಬಟ್ಟೆ ಬಾಂಡೆ ಎಲ್ಲ ಕೆಲಸ ಹಂಗೈತಿ. ಫಸ್ಟ್ ಈಗ ಅಡುಗೆಗೆ ಬೆಳಿಗ್ಗೆ ಮಾಡಿದ್ದು, ಬೆಳಿಗ್ಗೆ ಮ ಎದ್ಗುಟ್ಲೆ ರೈಸ್ ಮಾಡಿದ್ದೆ. ಇವತ್ತು ರೈಸ್ ಐತ್ರಿ. ಅಂದ್ರೆ ಮನುಗ್ ಡಬ್ಬಿಗೆ ರೈಸ್ ಐಟಮ್ ಕಟ್ಟಿದ್ದೆ ಇವತ್ತು. ಸ್ವಲ್ಪ ಎಗ್ ರೈಸ್ ಹಂಗೆ ಮಾಡಿದ್ದೆ. ಹಾಗಾಗಿ ರೈಸ್ ಅಂತ ಐತಿ. ಈಗ ಅದಕ್ಕೆ ಬರುವಾಗ ತರಕಾರಿನ ತೊಗೊಂಬಂದ್ರಿ ನಾನು. ತೆಗೆದಿಲ್ಲ ಇನ್ನು ಅದನ್ನು. ಎಮರ್ಜೆನ್ಸಿಯಾಗಿ ಬೇಕಾಗಿದ್ದಂದ್ರೆ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಟಮಾಟೆ ಒಂದು ನಾಲ್ಕೈದು ರೀ. ಇವೆರಡು ಉಳ್ಳಾಗಡ್ಡಿ ಹಸಿಮೆಣ್ಸಿಕಾಯಿ ಫುಲ್ ಖಾಲಿ ಆಗಿದ್ದು. ಹಾಗಾಗಿ ತ
ಇಲ್ಲೋ ಐತದು ಐದು.
ಆಯ್ತದವ ಅರ್ಜೆಂಟಾಗಿ ಬೇಕಾಗಿರೋ ತಗೋ ಅಂತೇಳಿ ಅಲ್ಲೇ ಅಂಗಡಿ ಮುಂದಿರೋ ತರಕಾರಿ ಅಂಗಡಿಗೆ ಹೋಗಿ ತೊಗೊಂಡು ಬಂದ್ರಿ.
ಅಪ್ಪು ಅದು ಪಪ್ಪು.
ಪಾಲಕ್ ಸೊಪ್ಪು ತೊಗೊಂಡು ಬಂದೆ. ಹಂಗೆ ಬೇಳೆ ಸಾರು ಪಾಲಕ್ ಸೊಪ್ಪು ಇಟ್ಟು ಮಾಡೋಣ ಅಂತ ಅಂದ್ಕೊಂಡು. ಇದು ದೊಡ್ಡದೈತ್ರಿ, ಇಪ್ಪತ್ತು ರೂಪಾಯಿ ರೀ. ಇದಕ್ಕೆ ಪೂರ್ತಿ ಹೆಚ್ಚಿ ಸಾರಿಗೆ ಹಾಕಿ ಮಾಡಿಬಿಡ್ತೀನಿ ಬೇಳೆ ಕುದಿಸಿ.
ಮತ್ತೆ
ಇವ್ನಿಗೆ ನಾಷ್ಟ ಮನೆಯಿಂದ ತಿನ್ನಲಿಲ್ಲ ರೀ. ಹಂಗಂದು ಇಡ್ಲಿ ವಡೆ ತಂದು ಕೊಟ್ಟರು. ಅದ್ರಾಗನು ಒಂದೇ ಇಡ್ಲಿ ತಿಂದು ಉಳ್ದಿದ್ದೆಲ್ಲ ಹಂಗೆ ಇಟ್ಟಾನ. ಬರೀ ಹಿಂಗೆ ವೇಸ್ಟ್ ಮಾಡ್ತಾನೆ, ತಿನ್ನೋದು ಎಷ್ಟೇನ. ಅಷ್ಟೆಲ್ಲ ಇದ್ರು ನಂಗೆ ತಿನ್ನಕ್ಕೆ ಕೊಡು ತಿನ್ನಕ್ಕೆ ಕೊಡು ಅನ್ನೋದು. ಮತ್ತೆ ಮನೆಗಿದ್ದು ತಿನ್ನೋದಿಲ್ಲ. ಒಟ್ನಲ್ಲಿ ಬೇಡದು. ಏನು ತಿಂತಿದಿ ಮತ್ತೇನು ತಿಂತಿ? ಬ್ರೆಡ್ ಅದಾವು, ಬಿಸ್ಕಿಟ್ ಅದಾವು, ಇಡ್ಲಿ ಐತಿ, ಡ್ರ್ಯಾಗನ್ ಫ್ರೂಟ್ಸ್ ಫ್ರೂಟ್ ಐತಿ, ಬನಾನ ಅದಾವ ರೀ. ಇಷ್ಟೆಲ್ಲ ಇದ್ದು ಇನ್ನು ಹೊರತು ಬೇಕಂತ ಅವ್ನಿಗೆ ತಿನ್ನಕ್ಕೆ. ಒಟ್ಟು ತಿಂದ್ಯಾರ ಲೆಕ್ಕ. ಒಟ್ಟು ಕಿರಿಕಿರಿಗೆ ಒಂದು ಏನಾರ ಒಂದು ನೆಪ ಹುಡುಕ್ತಾನೆ ಅಷ್ಟೆ.
ಹಸಿಮೆಣ್ಸಿನ್ಕಾಯಿ ಖಾರ ಇರೋ ತೊಗೊಂಬಂದೆ, ಒಂದೇ ಹೆಚ್ಚಾಕಿದ್ರೆ ಅಡುಗೆ ಸ್ವಲ್ಪ ಖಾರ ಆಗುತ್ತಾ ಅಂತೇಳಿ. ಈಗ ಬರ್ರಿ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅಲ್ಲಿಂದ ಬಂದು ನೀರಡಿಕೆ ಐತಿ, ನೀರ ಕುಡ್ದಿಲ್ಲ. ಒಂದೊಂದು ಕೊತ್ತಂಬರಿ ಎಷ್ಟು ಚಂದ ಇರ್ತದೆ ಎಷ್ಟು ದಿನ ಆದರೂ. ಇವತ್ತು ನೋಡ್ರಿ ಇದು ಭಾಳ ಬಿಡೈತಿ, ಸರಿ ಇಲ್ಲ ಕೊತ್ತಂಬರಿ. ಪಾಲಕ್ ಹಾಕಿ ಮಾಡ್ತೀನಿ, ಅದಕ್ಕೆ ಕೊತ್ತಂಬರಿ ಅವಶ್ಯಕತೆ ಇಲ್ಲ. ನಾವು ಸೊಪ್ಪಿನ ಏನೇ ಮಾಡಿದ್ರೆ ಅದಕ್ಕೆ ಜಾಸ್ತಿ ಕೊತ್ತಂಬರಿ ಹಾಕೋಕೆ ಹೋಗಲ್ಲ, ಯಾಕಂದ್ರೆ ಸೊಪ್ಪು ಹಸಿರಾಗಿರ್ತೈತೆ ಅಂತೇಳಿ. ಇದನ್ನು ಕಟ್ ಮಾಡಿ ತೊಳೆದು ಕಟ್ ಮಾಡ್ಕೊಂಡು ಬ್ಯಾಳೆ ಕುದಿಯೋಕೆ ಇಟ್ಟು ಹೋಗಿ ಬಾಂಡೆ ಅದಾವ್ರಿ, ಬಾಂಡೆ ತಿಕ್ಕೊಬರ್ತೇನೆ. ಚಲೋ ಐತಿ, ಏನೂ ಕೆಟ್ಟಿಲ್ಲ, ದೊಡ್ಡದಿದ್ರು ಅದು ಸ್ವಲ್ಪ ಮಣ್ಣು ಜಾಸ್ತಿ ಐತಿ, ತೊಗೊಂಬಂದು ಮಾಡೋಣ. ಇದು ತೆಗೆದಿರ್ತೀನಿ. ಆಮೇಲೆ ಫಸ್ಟಿಗೆ ಬ್ಯಾಳಿಗೆ ಟಮಾಟೆ ಹಣ್ಣು ಮತ್ತು ಇದು ನೋಡಿರಿ ಸೊಪ್ಪಿಂದೆಲ್ಲ ಮಣ್ಣು ಐತೆ, ಸ್ವಚ್ಛ ಮಾಡ್ಕೋಬೇಕು. ಇದನ್ನ ಕುದಿಯೋಕಿಟ್ಟು ಇದನ್ನ ತೊಳ್ಕೊಂಬಂದೀನಿ. ಟಮಾಟೆ ಹಣ್ಣು ಮತ್ತು ಪಾಲಕ್ ಸೊಪ್ಪು ಒಟ್ಟಿಗೆ ಕುದಿಸ್ಬೇಡ್ರಿ ಅಂತ ಸುಮಾರು ಜನ ಹೇಳ್ಯಾರಿ, ಹಾಗಾಗಿ ನಾ ಅವಾಗಿಂದ ಬಿಟ್ಟೀನಿ. ಟಮಾಟೆ ಹಣ್ಣು ಆಗ ಫ್ರೈ ಮಾ ಮೆತ್ತಗೆ ಮಾಡ್ಕೊಬೋದು ರೀ, ಒಗ್ಗರಣೆಯಾಗ ಸಾಧ್ಯ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಆಗುತ್ತೆ ಮೆತ್ತಗೆ. ಆದರೆ ಇದು ಹಾಗೆ ಹಾಕ್ಬಿಟ್ರೆ ಹಸಿ ವಾಸನೆ ಅನ್ನಿಸ್ತೈತಿ ಸಾರಿನಾಗ. ಹಾಗಾಗಿ ನಾ ಇವತ್ತೇನು ಮಾಡೀನಿ, ಬೇಳೆ ಜೊತೆಗೆ ಪಾಲಕ್ ಸೊಪ್ಪು ಅಷ್ಟೇ ಕುದಿಸ್ಕೊಂತೀನಿ ರೀ. ಟೊಮೆಟೊ ಹಣ್ಣು ಆಮೇಲೆ ಸಣ್ಣಗೆ ಹೆಚ್ಚಿ ಒಗ್ಗರಣೆ ಕೊಡುವಾಗ ಹಾಕ್ಕೋತೀನಿ. ಭಾಳ ಐತ್ರಿ, ಪರವಾಗಿಲ್ಲ, ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಕ್ಕೂ. ನಾ ಯಾವಾಗಲೂ ಒಂದು ತಂದ್ರೆ ಒಂದು ಅಡುಗೆಗೆ ಅಷ್ಟೇ ಮಾಡಿರ್ತೀನಿ. ಇದು ಜಾಸ್ತಿ ಆಯಿತು ಒಂದು ಸ್ವಲ್ಪ ತೆಗ್ದೀನಿ. ನಾಳೆ ಮನೆಗೆ ಏನಾದರೂ ರೈಸ್ ಐಟಮ್ ಅಂದ್ರೆ ಪಾಲಕ್ಸ್ ಪಾಲಕ್ ಹಾಕಿ ಮಾಡೋಣಂತೆ. ಈಗ ಈ ಥರ ಕಟ್ ಮಾಡೋಣ ವಾಪಸ್. ತನು ಏನು ಮಾಡಾಕತ್ತೀರಿ? ಮಕ್ಕೊಂಡ್ಯಾ? ಯಾಕೆ ನಿದ್ದೆ ಬಂತ ನಿಂಗೆ ಅಲ್ಲೇ? ಬಾ ಊಟ ಮಾಡಿಸ್ತೀನಿ, ಬಾ ಊಟ ಮಾಡಿ ಮಕ್ಕೋ. ನಿದ್ದೆ ಬಂದಿಲ್ಲ ಹಂಗೆ ಮಕ್ಕೊಂಡಿಯಾ? ಸೊ ಬ್ಯಾಳಿಕ್ಕಿಂತ ಇದ ಜಾಸ್ತಿ ಆಗೈತ್ರಿ ಅದು. ಈಗ ನೋಡ್ರಿ ಟೈಮು ಎರಡೂವರೆ ಆಗೈತಿ, ಮೇಲಾಯಿತು. ನಮ್ಮ ತನ್ಮಯ ಮಲ್ಕೊಂಡು ನನಗೆ ಎದ್ದಿಲ್ಲ. ಇವತ್ತಿನ ಅಡುಗೆದು ಪ್ಲ್ಯಾನು ಮುದ್ದೆ ಮಾಡ್ಬೇಕಂತೇಳಿ ಅಂದ್ಕೊಂಡೆ ನಾನು. ಬೆಳಿಗ್ಗೆ ಮಾಡಿದ್ದೆ ರೈಸ್ ನೋಡ್ರಿ, ಇಷ್ಟು ರೈಸ್ ಐತಿ. ಹಾಗೆ ಸಾರು ಮಾಡಿದೆ, ಪಾಲಕ್ ಸೊಪ್ಪು ಕುದಿಸಿದ್ದು ಮಾಡಿ ಸಾರು ಭಾರಿ ಮಸ್ತ್ ಮಸ್ತ್ ಆಗೈತೆ ರೀ. ಇದು ಸೊಪ್ಪಿನ ಸಾರಿನ ಜೊತೆ ಮುದ್ದೆ ಇದ್ರೆ ಭಾರಿ ರುಚಿಯಾಗಿರ್ತಿತ್ತು. ಹಾಗಂದ್ರೆ ನಾ ಮುದ್ದೆ ಮಾಡೋ ಪ್ಲ್ಯಾನ್ ಮಾಡಿದ್ದೆ. ಆದರೆ ಏನು ಮಾಡೋದು, ನಮ್ಮ ತನು ಬಂಗಾರಿ ಮಲ್ಕೊಂಡ್ಬಿಡುತ್ತೆ. ಬಿಸಿ ಇದ್ದಾಗ ತಿನ್ನಕ್ಕೆ ರೀ, ತಿನ್ನಕ್ಕೆ ಇಷ್ಟ ಅದು ಮುದ್ದೆ, ಇಲ್ಲಾಂದ್ರೆ ಬರೀ ವೇಸ್ಟ ಮಾಡ್ತೀವಿ ನಾವು. ಹಾಗಾಗಿ ರಾತ್ರಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಬಿಟ್ಟೆ. ಯಜಮಾನ್ರು ಮೊನ್ನೆ ರೊಟ್ಟಿ ತೊಗೊಂಬಂದಿದ್ರು, ಸಜ್ಜಿ ರೊಟ್ಟಿ ಒಂದು ಒಂದು ಏಳೆಂಟು ರೊಟ್ಟಿ ತಂದಿದ್ರು. ಅದ್ರಾಗಿನ ಇಷ್ಟು ರೊಟ್ಟಿ ಇದ್ದು ಯಜಮಾನ್ರು ತಿಂತಾರೆ. ಈಗ ರೊಟ್ಟಿ ಸಾರು ಉಂಡು ಅನ್ನ ಸಾರು ಉಣ್ಣೋದು. ಇವನು ಎದ್ದ ಮೇಲೆ ಆದ್ರೆ ಮಾಡ್ತೀನಿ ರೀ, ಇಲ್ಲಾಂದ್ರೆ ಅನ್ನ ಸಾರು ಊಟ ಮಾಡಿಸಿ ರಾತ್ರಿಗೆ ಮುದ್ದೆ ಮಾಡ್ತೀನಿ. ಯಾಕಂದ್ರೆ ಸಾರು ಎರಡು ಹೊತ್ತಿಗೆ ಆಗಂಗೆ ಜಾಸ್ತಿಗೆ ಮಾಡೀನಿ. ಕುಕ್ಕರ್ನ್ಯಾಗ ಕುದಿಸಿ ಇದ್ರಾಗ ಮಾಡಿದ್ರಿ, ಒಗ್ಗರಣೆ ಬೇರೆದ್ರಾಗ ಕೊಟ್ಟು ಹಾಕಿದೆ. ಚಲೋ ಆಯ್ತು ಸಾರು ಮಾತ್ರ. ಇದು ರಾತ್ರಿ ಸ್ವಲ್ಪ ರೈಸ್ ಉಳಿದಿತ್ತು, ಹಂಗೆ ಎತ್ತಿಟ್ಟೆ. ಇದು ಬೆಳಿಗ್ಗೆ ಮಾಡಿದ್ದು ಬಿಸಿ ಅನ್ನ.
ಟಿ ವಿ ರಿಪೇರಿ ಅಂಗಡಿ ತೊಗೊಂಬಂದೀನಿ ರೀ. ಎರಡು ತಿಂಗಳು ಆತು ರೀ ಟಿ ವಿ ಬಂದಾಗಿ. ಟಿ ವಿ ಸುದ್ದಿಗೆ ಹೋಗಿದ್ದಿಲ್ಲ, ಮತ್ತು ಈಗ ಯಾಕೋ ಬೇಸರ ಕೂತಿದ್ದೀನಿ ಸುಮ್ಮ ಅಂತ ಕವರ್ನ ಹಾಕೊಂಬಂದೀನಿ ನೋಡಿರಿ. ಟಿ ವಿ ಅಂಗಡಿಗೆ ತೋರ್ಸನ್ರಿ. ಸೌಂಡ್ ಬರುತ್ತೆ ರೀ, ಗೊಂಬೆ ಬರಂಗಿಲ್ಲ. ಲಾಸ್ಟ್ ಟೈಮ್ ಹಿಂಗೆ ಏನೋ ಒಂಥರ ಆಗಿತ್ತು ಅದು.
ಇಲ್ಲ, ಆಗಿತ್ತು, ಬ್ಯಾಕ್ಲೈಟ್ ಹೋಗಿರ್ತಾವೆ ರೀ ಅವು.
ಹ್ಞೂ
ಸ್ವಲ್ಪ ಪಿಕ್ಚರೇ ಕಾಣವಲ್ತಲ್ಲ ರೀ.
ಪಿಕ್ಚರ್ ಕಾಣೋದಿಲ್ಲ ರೀ, ಬಟ್ ಸೌಂಡ್ ಬರುತ್ತೆ ರೀ. ಮತ್ತು
ಇಲ್ಲ, ಸ್ವಲ್ಪ ಕಾಣ್ಬೇಕು ರೀ ಅದು.
ಹಚ್ಚಿದ ಕೂಡ ಸ್ಟಾರ್ಟ್ ಆಗಿ ಬರ್ತಿತ್ತು ರೀ, ಐದು ಸೆಕೆಂಡ್ ಬಂದು ಹೋಗಿತ್ತು.
ಇದು ಬ್ಯಾಕ್ಲೈಟ್ ಹಂಗಾರೆ ಹೋಗಿರ್ತಾವೆ ಸರ್ ಇವು.
ಹಾಂ,
ಬ್ಯಾಕ್ಲೈಟ್ ಹಾಕಿದ ಮೇಲೆ ಮುಂದೆ ಗೊತ್ತಾಗೋದು. ಲೈನ್ ಗೀನ್ ಏನು ಬೀಳುತ್ತೇನು ಅದು?
ಇಲ್ಲ ರೀ, ಇಲ್ಲ ಇನ್ನೇನು ಬ ಹಚ್ಚಿ ಹೊತ್ತು ಆನ್ ಆಗುತ್ತೆ. ಬಂದರೆ ಕಿರಾಣಿ ಅಂಗಡಿ, ಕಿರಾಣಿ ಅಂಗಡಿ ಗದ್ದಲ ಇರಲಿಲ್ಲ, ಇಲ್ಲಿ ತೊಗೊಂಡು ಹೋಗ್ಬೇಕು. ಮತ್ತು ಇನ್ನು ಮ ಊಟ ಒಂದಾಗೈತಿ, ಮಕ್ಕೊಳಕ್ಕೆ ರೆಸ್ಟ್ ಇಲ್ಲ ಇವತ್ತು. ಇಂಥವೆಲ್ಲ ಕೆಲಸ ಮಾಡ್ಕೋಬೇಕಲ್ರಿ. ನಾಳೆಗೆ ತರಕಾರಿ ಐತ್ರಿ. ಮತ್ತು ಇವತ್ತು ಈ ಅಂಗಡಿ ರೇಷನ್ ಕಿರಾಣಿ ಸಾಮಾನುಗಳು.
ಸ್ನೇಹಿತರೆ, ಈ ನೋಡ್ರಿ ಸಂಜೆ ಆಗೈತಿ, ಆರು ಗಂಟೆ ಆಯ್ತು ಕರೆಕ್ಟ್. ನಮ್ಮ ಮನ್ವಿದು ಏನದು ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿ ಶ್ಲೋಕ ಎಲ್ಲ ಹೇಳ್ದ. ಬಂದು ಗುಟ್ಲೆ ಊಟ ಹಾಕ್ಕೊಟ್ಟಿದ್ದೆ, ಊಟ ಮಾಡ್ದೆ. ಇವತ್ತು ಒಳ್ಳೆ ಮೂಡ್ ಒಳಗದಾನ. ಒಂದೊಂದು ಸರಿ ನಿದ್ದೆ ಅಂತನ ಬರ್ತಾನೆ ರೀ, ಇವತ್ತೇ ನಿದ್ದೆ ಅಂತ ಬಂದಿಲ್ಲ. ದೇವ್ರದ್ದು ದೀಪ ಹಚ್ಚಾನ. ಈಗ ನಮ್ಮಪ್ಪ ತಿಂದಿದ್ದು ಬ್ರೆಡ್ ಹಂಗೆ ಹಾಳಾಗಿ ಹೊಂಟವ್ರಿ, ಅವು ವೇಸ್ಟ್ ಆಗಿ ಹೊಂಟಾವು. ಎಷ್ಟು ದಿನ ಆತಂದು ಅಲ್ಲಿ ಮೂರು ದಿನ ಆತು. ಹಾಗಾಗಿ ಸ್ವಲ್ಪ ಚಹಾ ಮಾಡಿದ್ರೆ ಚಹಾ ಒಳಗೆ ಎದ್ಕೊಂಡು ತಿಂದಾರ, ಬ್ರೆಡ್ ಯಾರು ಖಾಲಿ ಮಾಡಬೇಕಲ್ಲ ಅಂತೇಳಿ ಒಂದು ಸಣ್ಣ ಪ್ಯಾಕೆಟ್ ಹಾಲು ತೊಗೊಂಬಂದೀನಿ, ಕಾಯಿಸಿ ತಿಂದ್ರಿ. ಈಗ ಅವ್ರು ಹಾಲು ಕೇಳಿದ್ರೆ ಹಾಲು ಕೊಟ್ಟು ಸ್ವಲ್ಪ ಚಹಾ ಮಾಡಿ ಬ್ರೆಡ್ ತಿನ್ಬೇಕಂತೇಳಿ ತಂದು ಮಾಡಾಕತ್ತೀನಿ ರೀ ಇವತ್ತು ಅಷ್ಟೇ. ಮತ್ತು ಚಹಾ ಇಲ್ಲ ಏನು ಮಾಡೋದಿಲ್ಲ ನಾನು. ಈಗ ಒಂಚೂರು ಇಟ್ಕೊಂಡಂದ್ರಿ ಚಹಾನ. ರಾತ್ರಿಗೆ ಅಡುಗೆ ನೋಡ್ರಿ, ಇಷ್ಟು ಸಾಂಬಾರು ಐತಿ, ಒಂದು ಸ್ವಲ್ಪ ರೈಸ್ನ ಐತಿ, ಬೇರೆ ಏನಾದರೂ ಬಿಸಿ ಮಾಡ್ಬೇಕು. ಅನ್ನ ರೈಸ್.
ಸ್ನೇಹಿತರೆ ಟೈಮ್ ನೋಡ್ರಿ, ಪೌಣೆ ಎಂಟು ಆಗತೈತಿ. ಮನು ಈ ಕಡೆ ಹೋಮ್ವರ್ಕ್ ಮಾಡಾಕತ್ಯಾನ. ಹಾಗೆ ಓಟ್ಸ್ ಖಾಲಿ ಇತ್ತು, ಯಜಮಾನ್ರಿಗೆ ಹೇಳಿದ್ದೆ ಆರ್ಡ್ರ್ ಮಾಡಿರಿ ಅಂತೇಳಿ ಆರ್ಡ್ರ್ ಮಾಡಿದ್ರು. ನಿನ್ನೆ ಮಾಡ್ಯಾರ, ಇವತ್ತು ಬಂದೈತ್ರಿ. ಅಲ್ಲೇ ಎಷ್ಟು ಬೇಗ ಬಂದೈತಿ. ಏನು ಇಲ್ಲೇ ಇದ ಊರಿಂದ ಪ್ಯಾಕ್ ಮಾಡಿ ಕಳ್ಸ್ಯಾರ ಏನೋ ಗೊತ್ತಿಲ್ಲ, ಅಷ್ಟು ಬೇಗ ಬಂದೈತ್ರಿ. ರಾತ್ರಿ ಹಾಕ್ಯಾರ, ಅಲ್ಲೇ ಇವತ್ತು ಮಧ್ಯಾಹ್ನ ಬಂದೈತಿ. ಈಗ ರಾತ್ರಿ ಊಟಕ್ಕೆ ಸ್ವಲ್ಪ ಅನ್ನ ಸಾಂಬಾರು ಐತ್ರಿ. ಹಾಗಾಗಿ ಏ ತನು, ಏನು ಮಾಡಲಿ, ಮುದ್ದೆ ಮಾಡಲೇ ಏನೋ ಓಟ್ಸ್ ಮಾಡಲೆ? ಓಟ್ಸ್ ಮಾಡಬೇಕಾ? ಇವನು ಓಟ್ಸ ಮಾಡೋಣಾಗತ್ತೇನ್ರಿ. ಹಾಗಾಗಿ ಅವನ ಕೇಳಿದ್ರೆ ಮುದ್ದೆ ಮಾಡೋದು.
ಓಟ್ಸ ಓಟ್ಸು ಪಿಟ್ಟ.
ಓಟ್ಸ್ ಉಪ್ಪಿಟ್ಟು ಓವರ್ ನೈಟ್ ಓಟ್ಸು ಈಗ ನೆನೆಸಿಡ್ತೀನಿ, ಬೆಳಿಗ್ಗೆ ನಾಷ್ಟಾಕ ತಿನ್ನತ್ತೆ.
ಮಮ್ಮಿ ಡಾರ್ಕ್ ಮಾಡಿ ಲೈಟ್
ಡಾರ್ಕ್ ಮಾಡು, ಡಾರ್ಕ್ ಗ್ರೀನ್ ಮಾಡು. ತಂದೆ ನೀನು ಚಾಕು ತಂದ್ಯಾಪ್ಪ? ಈಗ ಓಟ್ಸ್ ಉಪ್ಪಿಟ್ಟು ಮಾಡ್ತೀನಿ ರೀ, ಶೇರ್ ಮಾಡ್ಕೋತೀನಂತ ನಿಮ್ಮ ಜೊತೆಗೆ. ಇದು ಕೈಯಲ್ಲೇ ಓಪನ್ ಆಗಲ್ಲ ಈಗ. ನೀನು ಮಾಡ್ತೀಯಾ? ಮಾಡು, ಹುಷಾರು. ಹಾಂ ಸಾಕು, ಕೈಗೆ ಬರುತ್ತೆ, ಸಾಕು ಸಾಕು, ತೆಗಿ ನೀನು ಎಲ್ಲ ಓಪನ್ ಮಾಡು. ಚಾಕು ಎಲ್ಲ ಮುಟ್ಬಾರ್ದು ಮಕ್ಕಳು.
ಸಲೆ.
ಎರಡು ಕೆ ಜಿದು ಐತ್ರಿ ಇದು. ಇಲ್ಲ ಸರಿ, ಇದು ಎಷ್ಟು ಗ್ರಾಮ್? ನಾಲ್ಕುನೂರು ಗ್ರಾಮ್, ಅರ್ಧ ಕೆ ಜಿ. ಇದು ಒಂದು ಕೆ ಜಿ, ಒಂದೂವರೆ ಕೆ ಜಿ ಐತ್ರಿ ಅದು ಒಟ್ಟು ಓಟ್ಸ್.
ಒನ್ ಕೆ ಜಿ ಅಂತ ಕೊಟ್ಟು.
ಇದು ಒಂದು ಕೆ ಜಿ, ಇದು ಅರ್ಧ ಕೆ ಜಿ.
ಎಷ್ಟು ಸೇರೆ ಒಂದೂವರೆ?
ಏ ಏನು ಆಟ ಆಡ್ತಿ, ಗಟ್ಟಿ ಇದ್ಲೇ ಬಾಕ್ಸ್ ಇದಕ್ಕೆ ಬರ್ತಾ.
ಮಮ್ಮಿ,
ಹ್ಞೂ
ಇಷ್ಟು ಸೇರೆ ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿ ಇಷ್ಟು ಸೇರಿ. ಸಫೋಲ ತರಿಸ್ತಿದ್ದೆ ಪ್ರತಿ ಸರಿ, ಪ್ರತಿ ಸರಿ ಅಲ್ರಿ, ಒಂದೊಂದು ಸರಿ ಸಫೋಲನ ಬರ್ತಾ, ಒಂದೊಂದು ಸರಿ ಇದು ಮನ್ನಾ ಓಟ್ಸ್ ಬರುತ್ತೆ.
ಹಿಂಗೆಲ್ಲ ಮಾಡ್ಬಿಡ್ತಾನೆ ನೋಡಿ.
ಹ್ಞೂ ಈಗ ಸ್ನೇಹಿತರೆ ನೋಡಿರಿ, ಟೈಮ್ ಎಂಟೂವರೆ ಪೌಣೆ ಒಂಬತ್ತು ಆಯಿತು. ಈಗ ನಾನು ಓಟ್ಸ್ ಉಪ್ಪಿಟ್ಟು ಮಾಡತ್ತೀನಿ. ಫಸ್ಟ್ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ ರೀ. ಸಾಕು, ಗನ ಈ ಗನ್ನ ಈಡಾಗುತ್ತೆ ರೀ ಇದು. ಇಷ್ಟ ಮಾಡಿದ್ರೆ ಇಷ್ಟ ಹಾಕೊಂಡಾಗಿರ್ತೈತಿ. ಸ್ವಲ್ಪ ಅನ್ನ ಸಣ್ಣ ಐತೆ, ಹಂಗಾಗಿ ಸಾಕಷ್ಟೇ. ಅದ ಈಗ ಇನ್ನೂ ಉಳಿತೈತೆ ನಮ್ಮನೆ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಂಗೆ ಚೂರು ಫ್ರೈ ಮಾಡ್ಕೊಂಡು ನಾನು ಇದನ್ನ. ಎಣ್ಣೆ ಏನು ಹಾಕಲ್ಲ ರೀ, ಹಂಗೆ ಪ್ಲೇನ್. ನಾನು ಸುಮಾರು ಸಲ ಇದನ್ನ ಶೇರ್ ಮಾಡ್ಕೊಂಡೇನಿ ರೆಸಿಪಿನ. ಹಂಗೆ ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ಮೇನ್ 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 ತೋರಿಸ್ತೀನಿ ಅಷ್ಟೆ. ಈಗ ನೋಡಿರಿ ಎಣ್ಣೆ ಬಿಸಿ ಆಗೈತಿ. ಶೇಂಗಾ ಕಾಳು ಸ್ವಲ್ಪ, ಜೀರಿಗೆ, ಶುಂಠಿ ಹಾಕೋತೇನೆ ರೀ, ಉಪ್ಪು ಸ್ವಲ್ಪ. ಈಗ ಒಂದು ಸಣ್ಣ ಟೊಮೆಟೊ ಹಣ್ಣು ಹಾಕೊಂಡೇನಿ.
ಸ್ವಲ್ಪ ಟೊಮೆಟೊ ಎಲ್ಲ ಮೆತ್ತಗಾಗಲಿ ಸಣ್ಣನ ಏನು ಅಲ್ರಿ ಓಪ ಓಟ್ಸ್ ಹಾಕೊಳ್ಳೋಣ. ಮುಗಿತಾವ ಮರ್ಕ. ಹಾಂ, ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕೊಳ್ಳೋಣ. ನಿಂಬೆ ಹುಳಿ ಹಿಂಡ್ಕೊಳ್ಳೋಣ. ನೋಡಿರಿ ಈ ಥರ ಆಗೈತೆ, ಕುದಿಬೇಕು ರೀ ಇದು. ಸಣ್ಣ ರೇಟು ಓಟ್ಸ್ ಹಾಕಿದ್ದಾರೆ ಪ್ಲೇಟ್ಗೆ ಇರಲಿ, ಮತ್ತು ಒಳ್ಳೆ ಬಳ ಮತ್ತು ಮುಂದೆ ಮುಚ್ಚೋದು ಮತ್ತು ಅದು ಹೊಲಸಾಗುತ್ತೆ. ಸ್ನೇಹಿತರೆ ಈಗ ನೋಡಿರಿ ಊಟ ಎಲ್ಲ ಆಯ್ತು. ರಾತ್ರಿ ಇದು ಓಟ್ಸ್ ಉಪ್ಪಿಟ್ಟು ಮಾಡಿದೆ, ಅನ್ನ ಸಾರು ಇತ್ತು, ಊಟ ಮಾಡಿದ್ವಿ. ತನ್ನ ಮನೆಯನ್ನು ಮಗ್ಸಿದ್ವಿ ರೀ. ನೀವು ಹೇಳ್ದಂಗೆ ನಾವು ಮನ್ವಿತಗಂತೂ ಒಂಚೂರು ಏನು ಈ ವಿಷಯನ ಕಿವಿಗೆ ಹಾಕಿಲ್ಲ. ತನ್ಮಯ ನಾವು ಮಾತಾಡಿದಾಗ ತನು ಇದ್ದ ಕರೆ ಅದು ಅವ್ನಿಗೆ ಅಷ್ಟೇನು ಅರ್ಥ ಆಗಿಲ್ಲ ರೀ.
ನೆಕ್ಸ್ಟ್ ಡೇ ಬೆಳಗ್ಗೆ ಮಾತಾಡಿವ್ರಿ ನಾವು, ನೀವು ವಿಡಿಯೋದಾಗ ನೋಡ್ರಲ್ಲ ನಿನ್ನೆ.
ಹಾಂ, ನಾವು ರಾತ್ರಿ ನೆಕ್ಸ್ಟ್ ರಾತ್ರಿ ಆ ವಿಡಿಯೋ ಎಲ್ಲ ಮಾಡಿದ್ದು ಅದು ನಮ್ಗೆ ನಮಗೆ ಗೊತ್ತಾಗಿದ್ದ ಮುಂಜಾನೆ ಅದೇ ಎಡಿಟ್ ಮಾಡುವಾಗ ವಿಡಿಯೋ ವಿಡಿಯೋ ಎಡಿಟ್ ಮಾಡುವಾಗ ನನಗೆ ಅದು ಗೊತ್ತಾಗಿತ್ತು. ಆದ್ರೆ ತನ್ಮಯ್ಗೆ ಜಸ್ಟ್ ಬರೀ ನಾವು ನಾಯಿ ಬೊಗಳೋದು ನಾಯಿ ಬೊಗಳೋದು ಮಾತಾಡಿವಲ್ಲ, ಅದಷ್ಟು ಅವ್ನು ನಾಯಿದಷ್ಟೇ ಯೋಚನೆ ಐತೆ. ಎಲ್ಲಿ ಹೋತೈತೆ ಮಮ್ಮಿ ನಾಯಿ, ಯಾವಾಗ ಒದರ್ತೈತಿ ಇಷ್ಟ ಕೇಳ್ದೆ ಬಿಟ್ಟರೆ ಬೇರೆ ಏನೋ ಅವ್ನಿಗೇನೋ ಅಷ್ಟು ಗೊತ್ತಾಗಲ್ಲ. ಆದ್ರೆ ಮನ್ವಿತನ ಜೊತೆ ಮಾತಾಡಿದ್ರೆ ಭಾಳ ಕಷ್ಟ ಐತೆ. ಅವ್ನ ಮುಂದೆ ಮಾತಾಡಿದ್ರೆ ಅವನ ಅರ್ಥ ಆಗುತ್ತೆ ಅವ್ನಿಗೆ.
ನಾವು ಏನಾರ ಒಂದು ತಲೆ ಹಾಕೊಂಡಾಕ ಕ್ಲಿಯರ್ ಆಗುತ್ತಾನೆ ಬಿಡೋದಿಲ್ಲ ರೀ.
ಅವನು ನನ್ನಂಗೆ ಅದೇನ್ರಿ, ಭಾಳ ಹೆದರ್ತಾನೆ, ಭಾಳ ಅಂಜು ಪ್ರಕಾರನ. ಹಾಗಾಗಿ ಅವ್ನಿಗೇನು ಹೇಳಕ್ಕೆ ಹೋದ್ರೆ ನೀವು ಹೇಳಿದ್ದು ಖರೇನಾದ ಮಕ್ಳ ಮುಂದೆ ಆ ಥರ ಮಾತಾಡಿದ್ರೆ ಅವರು ಭಾಳ ಹೆದರ್ಕೋತಾರೆ. ನಾವು ಅದನ್ನ ಅವಾಯ್ಡ್ ಮಾಡಿವಿ. ಹಾಗಾಗಿ ನೀವೆಲ್ಲ ನಿನ್ನೆ ವಿಡಿಯೋಕ್ಕೆ ಆ ಥರ ಎಲ್ಲ ಕಮೆಂಟ್ ಹಾಕಿದ್ರಿ, ಅದು ಒಂದು ಆ ಥರದ್ದು ಗೆಜ್ಜೆ ಹುಳು ಇರುತ್ತೆ, ಅದ್ರದ್ದು ಅದ್ರದ್ದು ಸೌಂಡೆಲ್ಲ ಅಂತೇಳಿ. ನಿಜವಾಗ್ಲೂ ಏನು ಅನ್ಸ್ ಏನು ಆಗಾಕತ್ತೈ ನಮ್ಮ ಜೀವನದಾಗ ಏನು ಆಗತೈತೆ ಅಂತ ನಮ್ಗೆ ಅರ್ಥ ಆಗೋಲ್ದಾಗೈತೆ ರೀ. ಯಾಕಂದ್ರೆ ಇಷ್ಟು ದಿವಸ ನೀವೆಲ್ಲ ನೋಡಿರಿ, ಈ ಅಕ್ಕಪಕ್ಕ ಎಲ್ಲ ಈ ಥರದ್ದು ನಿಂಬೆಹಣ್ಣು ಹಿಡಿದು ಮಾಟ ಮಂತ್ರ ಯಪ್ಪ ಸುಡುಗಾಡು ಎಲ್ಲನೂ ನೋಡಿಬಿಟ್ಟಿವಿ, ಎಲ್ಲ ಅನ್ಭವಿಸ್ಕೊತ ಬಂದೀವಿ. ಈಗ ಮತ್ತು ಇದು ಹೊಸದೇ ಚಾಲು. ಅದೆಲ್ಲ ಸಾಲದು ಮನುಷ್ಯರ ಕಾಟ, ಮಂದಿ ಕಾಟ, ಇನ್ನೊಬ್ರ ಕಾಟ, ಶತ್ರುಗಳ ಕಾಟ ಎಲ್ಲ ಮುಗೀತು.
ಅದೇನೋ ಅಂತಾರಲ್ಲ, ದೇವ್ರ ಕಣ್ಣಿಗೆ ಬೀಳ್ಬೇಕಂತ ಮನುಷ್ಯರ ಕಣ್ಣಿಗೆ ಬೀಳ್ಬಾರ್ದಂತ. ಕಣ್ಣು ದೃಷ್ಟಿ ಮನುಷ್ಯಂದಷ್ಟು ಸ ಕೆಟ್ಟ ಹೊಲಸು, ಎಲ್ಲ ದೃಷ್ಟಿಗಿಂತ ಮನುಷ್ಯರ ದೃಷ್ಟಿ ಭಾಳ ಹೊಲಸು.
ಹ್ಞೂ
ನಾವು ಮನುಷ್ಯರ ಕಣ್ಣಾಗ ಕುಂತ್ಬಿಟ್ಟು ಕೆಲವೊಂದು ನಮ್ಗೆ ಬೇಕಾದವರು ನಮ್ಗೆ ಗೊತ್ತಿದ್ದವ್ರು ಇರ್ತಾರಲ್ಲ, ಅಂದ್ರೆ ನಾವು ದೊಡ್ಡ ಅಚೀವ್ಮೆಂಟ್ ಮಾಡೀವಿ ಅಂತಂತ ನಾ ಹೇಳಕತ್ತಿಲ್ಲ. ಅವ್ರಿಗೆ ಏನಪ್ಪ ಏನೂ ಇಲ್ಲ ನಮ್ಮೂರಾಗ, ಯಾಕಂದ್ರೆ ನಾವು ಮೊನ್ನೆ ಕೆಲವೊಂದು ಫೇಸ್ಬುಕ್ದಾಗ ವೀಡಿಯೋ ಹಾಕ್ತಿರ್ತೀವಲ್ಲ, ರೀಲ್ಸ್ ಗೀಲ್ಸ್ ಬಿಡ್ತಿರ್ತೀವಲ್ಲ, ಹಿಂಗೆ ಆ ಥರ ನಂಗೆ ಅಂಗಡ್ಯಾಗ ಹೇಳಿದ್ದಂಗೆ ಎಲ್ಲರೂ ನೀವೇ ಇರ್ತೀರಲ್ಲೋ ಮಾರಾಯ, ಪರಿಚಯದವ್ರು ಹೇಳ್ತಾರೆ, ಆಮೇಲೆ ಸ್ಟೇಟಸ್ ಹಾಕಿದಾಗೆಲ್ಲ ಮಾತಾಡ್ತಿರ್ತಾರಲ್ಲ, ಮನುಷ್ಯರ ಕಣ್ಣಾಗ ಕುಂತು ಬಿಟ್ಟಿವ್ರಿ, ಅದ ದೃಷ್ಟಿನ ಆಗಿದೆ ಅಂತ ನನಗೆ ಅನ್ಸತೈತೆ.
ಆ ಥರ ಅವ್ರಿಗೆ ಜಲಸ್ ಆಗಂಗೆ. ಹ್ಞೂ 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 ನೀವು ಎಲ್ಲ ರೀತಿಯಿಂದನೂ ಕಮೆಂಟ್ ಹಾಕಿರಿ. Thank you, thank you so much. ಎಲ್ಲ ಧೈರ್ಯ ಹೇಳಿರಿ, ಭಾಳ ಸಪೋರ್ಟ್ ಮಾಡಿರಿ ಅದೆಲ್ಲ. ಆದ್ರೆ ನಾನೇ ನೋಡಿಬಿಟ್ಟು ಮಾತಾಡೋದು ಹೇಳೋದು ಬೇರೆ, ನಾನು ಇಲ್ಲಿ ಅದನ್ನು ನಾನಲ್ಲಿ ಅನುಭವಿಸ್ತಿದ್ದೀನಿ, ಅದೇ ಬೇರೆ ಇರ್ತೈತಿ, ನಾನು ಅನುಭವ್ಸೋಕೆ ಇದು ಬೇರೆ ಇರ್ತೈತಿ.
ಅನುಭವ
ನೀವೆಲ್ಲ ಅಂದಂಗೆ ಅದೇ ಆಗಲಿ ಅಂತ ನಾನು ಆ ದೇವ್ರ ಕಡೆ ಅದನ್ನ ಬೇಡ್ಕೊಳ್ಳೋದು ನಾವು ನೀವು ಅಂದಂಗನ. ಆದ್ರೆ
ಅದೇನಾದರೂ ದೆವ್ವ ಐತೆ ಭೂತ ಐತೆ ಎಲ್ಲ ಸುಳ್ಳಾಗಲಿ, ನೀವು ಹೇಳ್ದಂಗೆ ಅದು ಹುಳನ ಆಗಲಿ ಅಂತ ನಾವು ಅನ್ಕೊತೀವಿ ರೀ.
ಹ್ಞೂ
ಬಟ್ ನಾನು ನಿಜ ಹೇಳ್ತೀನಿ ರೀ, ನೈಂಟಿ ನೈನ್ ಪರ್ಸೆಂಟು ಹುಳ ಅಂತೂ ಅಲ್ರಿ. ಅದು ಹುಳ ಐತೆ ಅಂತಾಗಿದ್ರೆ ನಾಯಿ ಆ ಥರ ಬೊಗಳ್ತಿದ್ದಿಲ್ಲ ರೀ. ಕರೆಕ್ಟ್ ಟೈಮ್ ಕರೆಂಟ್ ಐದು ನಿಮಿಷ ಹೋಗಿ ಪಕ್ಕಂತ ಬರ್ತಿರಲಿಲ್ಲ ಹೇಳಾರೆ. ಒಟ್ಟಲ್ಲಿ ಏನೋ ನಮಗೊಂದು ಇನ್ಸಿಡೆಂಟ್ ಅಂತ ಅನ್ಕೋತೀನಿ ನಾ.
ಹ್ಞೂ ಏನೋ ಹೆಂಗೆ ಎಷ್ಟೋ ಇದು ಮಾಡ್ಕೋತೀವಿ ಅಂತ.
ಆದ್ರೆ ಆ ಥರ ಹುಳ ತೋಟದಾಗ ಹೊಲದಾಗೆಲ್ಲ ಇರ್ತಾವೆ. ಇಲ್ಲಿ ನಮ್ಮ ಮನೆ ಹತ್ರ ಆ ಥರ ಏನು ಗದ್ದೆ ಹೊಲ ಏನಿದಾವಲ್ಲ ಇಲ್ಲಿ.
ಹ್ಞೂ ಇಲ್ಲ ಗಿಡಗಳದಾವೆ ಅಷ್ಟೊಂದು ಎರಡು ಮರ ಅದಾವೆ, ಒಂದು ಒಂದು ಎರಡು ಮೂರು ಮರ ಅದಾವೆ ಅಷ್ಟೇ.
ಆದ್ರೆ ಆ ಥರ ಅವ್ರು ಹೇಳ್ದಂಗೆ ನಿಜ ಹೇಳ್ತೀನಿ. ನೀವು ನಿನ್ನೆ ವಿಡಿಯೋ ಏನಂತ ಆಗೈತೆ ಅಂತಂದ್ರೆ, ಅದು ನಾವು ಮ್ಯಾ ನಾ ಮ್ಯಾಲೆ ಹತ್ತು ಮುಂದೆ ನೋಡಿ ಅಲ್ಲಿ ನೀನು ನಾವು ಮೇಲೆನ ಸಪ್ಳ ಆತ್ರಿ.
ಹ್ಞೂ
ಅವ್ನು ಬೆಕ್ಕಡ್ದಾರ್ದು ಹಂಗೆ ಮನುಷ್ಯರು ಹತ್ತು ಸೌಂಡ್ ಆತ ಈಕಿ ಎಬ್ಸಿಲ್ಲ ನನಗೆ. ಆ್ಯಕ್ಚುಲಿ ನಿನ್ನೆ ಆಗಿದ್ದು ಇದು, ನಾನು ಎದ್ದು ಹೋದೆ. ನಾವು ಅಷ್ಟರೊಳಗೇನೆ ಮ್ಯಾಲೆ ಯಾರೋ ಹೋಗ್ಯಾರ ಅನ್ನೋದು ನಮ್ಗೆ. ಯಾಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಮೊನ್ನೆ ರೀಸೆಂಟಾಗಿ ಒಂದು ಘಟನೆ ನಡೀತು ಇಲ್ಲಿ ಬಾಜು ಮನೆ ಅಂಟರ್ದು. ಮ್ಯಾಲೆ ಏನೋ ಸೌಂಡ್ ಆತು ಅಂತೇಳಿ ಅವ್ರು ನಮ್ಮ ಮೆಳಗೆ ಮುಂದೆ ಹತ್ತಿ ಹೋಗಿದ್ರು. ವಾಪಸ್ ಇಳುವಾಗ ಸೌಂಡಿಗೆ ನಾ ಎದ್ದು ಹೋದಾಗ ಅವ್ರ ಆಂಟಿ ಹೇಳಿದ್ರೆ, ನಾವು ಹತ್ತಿದ್ವಳಪ್ಪ ಏನಿಲ್ಲ ಮುಖರ ಮುಖರ ಅಂತಂದರು. ಹಂಗೆ ಆ ಥರ ಯಾರೋ ಗೊತ್ತಿಲ್ಲದವ್ರು ಇಲ್ಲಿ ಆಜು ಬಾಜು ಮನೆಯವ್ರು ಹತ್ತಿ ಹೋಗ್ತಿರ್ತಾರೆ. ಒಂದಕ್ಕೊಂದು ಮ್ಯಾಲೆ ಮ್ಯಾಳಿಗೆ ಕಲೆಕ್ಷನ್ ಅದಾವೆ. ಆ ಥರ ಉದ್ದೇಶಪೂರ್ವಕ ನಾವು ಎದ್ದೀವಿ ರೀ. ಆ ವಿಡಿಯೋ ಬೆಳಗ್ಗೆ ಹಿಂಗೆ ಎದ್ದಾರ ಯಾರೋ ನಮ್ಮ ಮನೆ ಮೇಲೆ ಹತ್ತಾರ ಅಂತ ವಿಡಿಯೋ ಆಗ್ಬೇಕಂತ ಈಕೆ ಅನ್ಕೊಂಡಿದ್ಲು. ನಿಜ ಇದು ಮ್ಯಾಟ್ರ್ ಆಗಿತ್ತು.
ಹ್ಞೂ ಅದಾಗಿತ್ತು ಇದು ರೀ.
ಆದ್ರೆ ವಿಡಿಯೋ ಎಡಿಟ್ ಮಾಡೋಕೆ ಗೊತ್ತಾಗೈತಿ, ಅದ್ರೊಳಗೆ ಸೌಂಡ್ ಬಂದಿತ್ತು ನಮ್ಗೆ.
ಏನೋ ಗೊತ್ತಿಲ್ಲ ರೀ, ಜಾಸ್ತಿ ಅದನ್ನ ಮಾತಾಡ್ಕೋಬೇಡ,
ಏನೋ ಆಗಿ ಅಪ್ಪ ವಿಚಿತ್ರ ಅದೇನೋ ಇದ್ದೇ ಇರಂಗೆ ಆಗಲಿ, ನಮಗೆ ಅದು ತೊಂದರೆ ಕೊಡೋದಂಗೆ ಆಗಲಿ ಅಂತ ಬೇಡ್ಕೊತೀನಿ ದೇವ್ರ ಹತ್ರ ನಾನಂತೂ.
ಗೊತ್ತಿಲ್ಲ.
ಈಗಿನ ಸಮಾಜನ ಸಾಕಾಗ್ಯಾವ.
ಈ ಏನು ಏನು ಹೇಳ್ಬೇಕು ಗೊತ್ತಾದ್ರೆ ಒಂದು ಹೆಂಗಂದ್ರೆ ಇವತ್ತು ಅಂಗಡಿಗೆ ಹೋಗಿದ್ದೆ, ಮತ್ತು ರವಳಿ ಹೊಡ್ಸ್
ಈಕೆ ಅಂತ ಹೆದರ್ಕೊಂಬಿಟ್ಟಾಳ್ರಿ. ಏನು ಬರ್ಬೇಕ್ರಿ ಅಂಗಡಿ ಅಂಗಡಿಗೆ ಬಂದಾಳೆ ಬೆಳಗ್ಗೆ ಒಬ್ಬೇಕೆ.
ಆಗಲಿ ಅದನ್ನ ನಾಷ್ಟ ಕೊಡೋಕಂತ ನಾವು ಹೋದೆ ಬಿಡ್ರಿ, ಹಂಗೇನಲ್ಲ ಅವ್ರು ಹಂಗೆ ಅನ್ನಕತ್ತಾರ, ನಾನು ಯಾಕೆ ಆಗಲಿ ಆಗಲಿ ಏನಿದ್ರದಿಲ್ಲ.
ಎದುರು ಹೇಳಕ್ಕಿ ಜಗ್ಗಿ ಎದರ್ತಾಳ್ರಿ ಈಕಿ.
ಸ್ವಲ್ಪ ರಾತ್ರಿ ಕತ್ಲು ಕಷ್ಟ ಭಯ ಪಡ್ತೀನಿ ಅಷ್ಟೇ. ಮತ್ತೆ ಹ್ಞೂ ಭಾರಿ ಬಂದಾರೆ ಜಲ್ದಿ.
ಇವತ್ತೂ ಜಲ್ದಿನೇ ಬಂದೀನಿ ನಾ, ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಹದಿನೈದು ನಿಮಿಷ ಜಲ್ದಿ ಮುಂದೆ ಬಂದೇನಿಲ್ವ.
ಹ್ಞೂ ಹಾಂ ಸಾಕು, ದಿನ ಬರಂಗೆ ಬಂದೀವಿ ಅಷ್ಟೇ ರೀ.
ಹ್ಞೂ
ಏನು ಒಟ್ಟು ಏನು ಹೊಂಟ್ ಏನು ಆತಂತ ಏನು ಆಗಾಕತ್ತೈತಿ ಅಂತಲೇ ಗೊತ್ತಾಗಲ್ದು. ಇದಕ್ಕೆ ಕೆಲವೊಂದು ಸೊಲ್ಯೂಷನ್ಸ್ ನೀವು ಹೇಳಿರಿ, ನಾವು ಒಂದರಿಂದ ಒಂದು ಮಾಡ್ಕೊತಾ ಹೋಗ್ತೀವಿ. ಮಾಡಾದ್ಮೇಲೆ ಹೇಳ್ತೀನಿ ರೀ, ಮಾಡೋಕ್ಕೂ ಮುಂಚೆ ಹೇಳಿದ್ರೆ ಹಿಂಗೆ ಒಂದು ತಪ್ಪತ್ಲೆ ಒಂದು ಏನಾದರೂ ಚಲೋ ಆಗುತ್ತೆ ನಮ್ಗೆ. ಜೀವನದಾಗ ನೆಮ್ಮದಿನ ದೂರ ಆಗ್ತೈತೇನೋ ಅಂತ ಅನ್ಸಕತ್ಬಿಟ್ಟೈತೆ ನಮಗಂತೂ. ಒಂದು ಆಗತ್ಲೆ ಒಂದು, ಒಂದು ಆಗತ್ಲೆ ಒಂದು ಸಾಕಾಗ್ಬಿಟ್ಟೈತೆ.
ಮೇನ್ ಸಪೋರ್ಟ್ ಇರ್ಬೇಕು, ಹಿಂದೆ ಬ್ಯಾಕ್ ಸಪೋರ್ಟ್. ನಾನೇ ಬೆಳಿತೀನಿ ನಾನೇ ಅಂತ ಒಂದಕ್ಕೆಲ್ಲ ಚಪ್ಪಾಳೆ ತಟ್ಟಿದ್ರೆ ಆಗಂಗಿಲ್ಲ ಅಂತ ನನಗೆ ಅನ್ಸತ್ತೈತಿ.
ಮತ್ತು ಯಾರು ಬಂದಿರ್ತಾರನು ಸಪೋರ್ಟ್ ಬೇಕಂದ್ರೆ?
ಇರ್ತಾರೆ ಅನ್ಲಿಕ್ಕಂದ್ರೆ ಅಟ್ಲೀಸ್ಟ್
ನಾವು ನಮ್ಮ ನಮ್ಮ ನಮಗೆ ಪ್ರಾಬ್ಲಮ್ ಇರೋದಂದ್ರೆ ಅದೇ ರೀ, ಮನೆಗೆ ಯಾರೂ ಇರಲ್ಲ. ಒಬ್ರು ಯಾರಾದರೂ ಇದ್ರೆ ದಶ್ ಎಷ್ಟೋ ತೊಂದರೆಗಳು ಕಡಿಮೆ ಆಕ್ಕವು ಅಂತ ನನ್ಗೆ ನನ್ನ ಅನಿಸಿಕೆ.
ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ ನಮಗೆ. ಒಟ್ನಲ್ಲಿ ಒಬ್ರು ಎಕ್ಸ್ಟ್ರಾ ಒಬ್ಬರು ದೊಡ್ಡೋರಂತೆ ಮನ್ಯಾಗ ಇರ್ಬೇಕು. ಅದು ಗೊತ್ತಿಲ್ಲ ರೀ, ಯಾರಿಗೂ ಕೈಕಾಲು ಬುದ್ಧಿ ಕರ್ಕೊಂಬರೋಕ್ಕಂತೂ ಆಗಲ್ಲ, ಯಾರನ್ನ ಯಾವುದೋ ಸಂಬಂಧನ ಒತ್ತಾಯದಿಂದ ಕಟ್ಟಿ ಹಾಕೊಳ್ಳೋಕ್ಕಾಗಲ್ಲ, ಇರು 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 ಅಂತೇಳಿ. ಹಂಗಾಗಿ ನಮ್ಮ ಹಣೆ ಬರಹ ಇಷ್ಟ ಐತೆ ಅಂತೇಳಿ ಹೋಗೋದಷ್ಟೇ. ಇಷ್ಟಂತ ಆಗ್ಯದ ಸ್ನೇಹಿತರೆ, ನೋಡೋಣ ಏನಾಗುತ್ತೆ ಅಂತೇಳಿ. ನಮ್ಗೆ ಏನೂ ಯೋಚನೆ ಅದ್ರೊಳಗೆ ಯೋಚನೆ ಮಾಡೋದ್ರಾಗ ಅದೀವಿ. ಹಾಗೆ ಇಲ್ಲಿ ಸ್ವಲ್ಪ ಅಕ್ಕಪಕ್ಕದವ್ರು ಕೇಳಿದಾರೆ, ಅವರು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಯಾರ. ಅದಕ್ಕೆ ಕ್ಲಾರಿಟಿ ಏನೋ ಏನೋ ಗೊತ್ತಾಗೋಲ್ದು. ಸ್ನೇಹಿತರೆ, ನೀವು ಹೇಳ್ದಂಗೆ ಹಂಗೆ ಇರ್ಬೋದೇನೋ ಅಂತೇಳಿ ಟೆಸ್ಟ್ ಮಾಡೋಕೆ ಮತ್ತೆ ಹನ್ನೆರಡುವರೆ ಆಗಿತ್ತು. ಅವಾಗ ಎದ್ದು ಯಜಮಾನ್ರು ಇದ್ದು ಹಿಡ್ದಿರೋಂಥ ಕ್ಲಿಪ್ಪು ಸೇಮ್ ಟು ಸೇಮ್ ಅದೇ ಎಲ್ಲ ನಾಯಿ ಬೊಗಳೋ ಸೌಂಡು, ಅದೇ ಗೆಜ್ಜೆ ಸೌಂಡ್ ಅದೆಲ್ಲ ಇತ್ತು ಫುಲ್ಲು. ಇವತ್ತು ನಿನ್ನೆಕ್ಕಿಂತ ಇವತ್ತು ಹೆಚ್ಚಿಗೆ ಭಯ ಆಗಿತ್ತು ನನಗೆ, ಯಾಕಂದರೆ ಎಷ್ಟೊತ್ತವರೆಗೂ ಇತ್ತು. ರಾತ್ರಿ ನಡುರಾತ್ರಿಗೆಲ್ಲ ಯಜಮಾನ್ರು ಎಚ್ಚರ ಇದ್ದರು. ಹಂಗಾಗಿ ನಂಗೆ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ನಾವು. ನೋಡೋಣ ಅಂತಂಗೆ ಆ ದಿವಸ ನಿಮ್ಗೆ ಹೇಳ್ತೀವಿ.
ಮಂದಿ ಏನಂದಾರಂತ ನಾ ಎಲ್ಲ ಆಗೋಂಗೆ ತೋರಿಸ್ತೀನಿ ರೀ ನಾ. ಎಲ್ಲ ಮುಗಿಸೋಣ ಇಲ್ಲಿಗೆ.
ಹ್ಞೂ.